ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಅಡಿವೆಪ್ಪ ಗಡಿಯಪ್ಪ ಸಂಕಣ್ಣವರವರು ತೊಂಬತ್ಮೂರನೇ ವಸಂತಕ್ಕೆ ಪದಾರ್ಪಣೆಯ ನಿಮಿತ್ತ ಅವರ ಹುಟ್ಟುಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಿಸಲಾಯಿತು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ಶ್ರೀ ಶಂಕರ ಭಾರತಿ ಸಭಾಭವನದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮ ಜರುಗಿತು. ಅವರ ಮಕ್ಕಳಾದ ಮಂಜುನಾಥ ಸಂಕಣ್ಣವರ್, ರಾಜು ಸಂಕಣ್ಣವರ್, ಚಂದ್ರಶೇಖರ್ ಸಂಕಣ್ಣವರ್, ಅನ್ಸೂಯ ಹಿರೇಗೌಡರ್, ಶಾರದಾ ಪೊಲೀಸ್ ಪಾಟೀಲ್ ಹಾಗೂ ಮೊಮ್ಮಕ್ಕಳು, ಅಳಿಯಂದ್ರು, ಸೊಸೆಯಂದಿರು, ಬಂಧು ಬಳಗ, ಆಪ್ತಮಿತ್ರರು, ಊರಿನ ಗಣ್ಯರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಗ್ಯಾರಂಟಿ ನ್ಯೂಸ್ ಚಾನೆಲ್ನ ನಿರ್ದೇಶಕಿ, ಮುಖ್ಯ ಸಂಪಾದಕಿ ಹಾಗೂ ನಿರೂಪಕಿ ಶ್ರೀಮತಿ ರಾಧಾ ಹಿರೇಗೌಡರ್, ಪ್ರಗತಿಪರ ರೈತರು ಶ್ರೀ ಬಸವರಾಜ ಬೆಂಡಿಗೇರಿ, ಶ್ರೀ ಬಸವರಾಜ ಕೋಟಗಿ, ಶ್ರೀ ನೀಲಪ್ಪ ಕಾರ್ಜ್ಕನ್ನವರ್, ವಕೀಲರು ಶ್ರೀ ಬಸವರಾಜ ಬಾಳೇಶ್ವರ ಮಠ್, ಸಮಾಜ ಸೇವಕರು ಚಂಬಣ್ಣ ಬಾಳಿಕಾಯಿ, ಪುರಸಭೆ ಸದಸ್ಯರು ಶ್ರೀ ಮಹೇಶ್ ಹೊಗೆಸೊಪ್ಪಿನ್, ಉಪನ್ಯಾಸಕರು ಶ್ರೀ ಮಂಜುನಾಥ್ ಕೊಕ್ಕರ್ಗುಂದಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅಡಿವೆಪ್ಪ ಸಂಕಣ್ಣವರವರ ಸಾರ್ಥಕ ಬದುಕು, ನಿಸ್ವಾರ್ಥ ಸೇವೆಯನ್ನ ನೆನೆದು ಅವರನ್ನ ಸತ್ಕರಿಸಿ ಶುಭ ಕೋರಿ ಮಾತನಾಡಿದರು.
ಅವರು ಯಾಕೆ ಯಾಕೆ ಹೇಳ್ಬೇಕಾಯ್ತಂದ್ರ, ನಮ್ಮೆಲ್ಲರಿಗೂ ಇವತ್ತಿನ ಇವತ್ತಿನ ಸಂದರ್ಭದಲ್ಲಿ ಹಿರಿಯರ ಮಾರ್ಗದರ್ಶನ, ನಮ್ಮ ಸಂಪ್ರದಾಯಗಳನ್ನು ನಾವು ಬಹುತೇಕ ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ.
ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಬಿತ್ತು ಬಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮಧೇನು ಜೀವಧನದೊಡೆಯ ಒಕ್ಕಲಿಗ ಬುದ್ಧ ಅಂತೇಳಿ ಒಂದು ವಚನ ಬರ್ತದೆ. ಆ ವಚನಾನುಸಾರವಾಗಿ ಅವರು ಕೃಷಿಕರ ಏನು ಭೂಮಿ ತಾಯಿ ಸೇವೆ ಮಾಡ್ತಾರಲ್ಲ, ಆ ರೈತರ ಸೇವೆ ಮಾಡದಂಥವ್ರು ಅವರು.
ಅವ್ರ ಬಾಜು ನೀಲಪ್ಪ ಕರ್ಜೆಕರು, ಇನ್ನೊಬ್ರು ಯಾರಪ್ಪ ಅಂದ್ರೆ ಉನ್ನಾಳ್ ಇವರು ಸಣ್ಣವರು ಬರ್ಲಿ, ದೊಡ್ಡವರು ಬರ್ಲಿ, ನಮಸ್ಕಾರ ಮಾಡೋರು ಮಾಡೋರು ಮಾಡೋರು. ಅವ್ರು ಗುಳಪ್ಪನಿಂದ ನಮಸ್ಕಾರ ಮಾಡೋರು ಸಂಕಣ ಸಾಹೇಬ್.
ಇವತ್ತು ನನ್ನನ್ನ ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಒಂದು ಸ್ಟೇಜ್ ಮೇಲೆ ಕೂರಿಸುವಂತಹ ಸೌಜನ್ಯ, ಔದಾರ್ಯತೆಯನ್ನು ಪ್ರದರ್ಶಿಸಿದ್ದಾರೆ ಅಂದರೆ ಅದು ಎಂತಹ ಕುಟುಂಬ ಇರಬಹುದು ಅಂತ ತ- ತಾವು ಕೂಡ ಅರ್ಥ ಮಾಡ್ಕೋಬೇಕು.
ಅಡಿವೆಪ್ಪ ಜಿ ಸಂಕಣ್ಣವರ್ ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿಯಲ್ಲಿ ರೋಣ ತಾಲೂಕಿನ ಕೊತಬಾಳ ಗ್ರಾಮದಲ್ಲಿ ಜನಿಸಿದರು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ನಲ್ಲಿ ಡಿಗ್ರಿ ಪಡೆದು ಗ್ರಾಮ ಸೇವಕರಾಗಿ, ನಂತರ ವಿಲೇಜ್ ಪಂಚಾಯತ್ ಸೆಕ್ರೆಟರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. Ballari district, Dharwad district, Belgaum district ಹಾಗೆ ಚಿತ್ರದುರ್ಗ ಡಿಸ್ಟ್ರಿಕ್ಟ್ನಲ್ಲಿ ಕೆಲಸ ಮಾಡಿದ್ದಾರೆ. ತಮ್ಮ ಸರ್ವಿಸ್ನಲ್ಲಿ ಅನೇಕ ರೈತರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿದ್ದಾರೆ. ತಮ್ಮ ನಿಸ್ವಾರ್ಥ ಸೇವೆಯನ್ನ ಕರ್ನಾಟಕ ಸರ್ಕಾರದಲ್ಲಿ ಸೇವೆಯ ಮುಖಾಂತರ ಅರ್ಪಿಸಿದ್ದಾರೆ. ಸರ್ಕಾರಿ ಸೇವೆಯ ಕೊನೆ ಹಂತದಲ್ಲಿ ಪ್ರಮೋಷನ್ ಆಗಿ ಬಿಸ್ನೆಸ್ ಡೆವಲಪ್ಮೆಂಟ್ ಆಫೀಸರ್ ಆಗಿ ನಿವೃತ್ತರಾದರು. ನಿಸ್ವಾರ್ಥ ಸೇವೆಯೇ ಅವರ ವೇದ ವಾಕ್ಯವಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸದಸ್ಯರಿಗೆ, ಅತಿಥಿ ಗಣ್ಯರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರೂ ಅಡಿವೆಪ್ಪ ಅವರಿಗೆ ಅಭಿನಂದಿಸಿ ಶುಭ ಹಾರೈಸಿದರು. ಅಡಿವೆಪ್ಪ ಗಡಿಯಪ್ಪ ಸಂಕಣ್ಣವರವರು ಹಿರಿತನಕ್ಕೆ ಮಾದರಿಯಾಗಿದ್ದಾರೆ. ಅವರ ತಾಳ್ಮೆ, ಸಹನೆ, ನಿಸ್ವಾರ್ಥ ಸೇವೆ ಹಾಗೂ ಮಕ್ಕಳ ಮೇಲೆ ಇರುವಂತಹ ಅನಂತ ಪ್ರೀತಿ ಮುಂದಿನ ಪೀಳಿಗೆಗೆ ಸ್ಫೂರ್ತಿಯಾಗಿದೆ.